ನಮಸ್ಕಾರ ಪ್ರೇಕ್ಷಕರೇ, Twin City Guide News ಚಾನಲ್ಗೆ ಸ್ವಾಗತ. ವಿವಿಧ ಬೇಡಿಕೆ ಈಡೇರಿಕೆಗಾಗಿ ಆಗ್ರಹಿಸಿ ಗ್ರಾಮಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ಅಧಿಕಾರಿಗಳು ಮತ್ತು ನೌಕರರ ಎಲ್ಲ ಸಂಘಗಳು ಹಾಗೂ ಪಂಚಾಯತಿ ಸದಸ್ಯರ ಒಕ್ಕೂಟದ ನೇತೃತ್ವದಲ್ಲಿ ಅಕ್ಟೋಬರ್ ನಾಲ್ಕರಂದು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಅನಿರ್ದಿಷ್ಟಾವಧಿ ಪ್ರತಿಭಟನೆ ನಡೆಸಲು ತೀರ್ಮಾನಿಸಲಾಗಿದೆ ಎಂದು ಪಿಡಿಒ ಸಂಘದ ಜಿಲ್ಲಾಧ್ಯಕ್ಷೆ ಪುಷ್ಪಾವತಿ ಮೇದಾರ್ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಪಂಚಾಯತಿ ಕಚೇರಿಯಿಂದ ಮೂಲಭೂತ ಸೌಕರ್ಯ ಹೊರತುಪಡಿಸಿ ಉಳಿದೆಲ್ಲ ಸೌಲಭ್ಯದಿಂದ ದೂರ ಉಳಿದು ಪ್ರತಿಭಟನೆ ನಡೆಸಲಾಗುವುದು ಎಂದು ತಿಳಿಸಿದರು. ಜಿಲ್ಲೆಯ ಎಲ್ಲ ಪಂಚಾಯತಿ ಅಧಿಕಾರಿಗಳು, ಸಿಬ್ಬಂದಿಗಳು ಪ್ರತಿಭಟನೆಯಲ್ಲಿ ಭಾಗವಹಿಸಲಿದ್ದಾರೆ ಎಂದರು.
ಸ್ವಚ್ಛತಾಗಾರರ ಬೇಡಿಕೆ ಆರು ಅದಾವ್ರಿ ಮತ್ತು ಗ್ರಾಮ ಪಂಚಾಯಿತಿ ಸದಸ್ಯರ ಒಕ್ಕೂಟದ ಬೇಡಿಕೆಗಳು ಮ್, ಒಕ್ಕೂಟದ ಬೇಡಿಕೆಗಳು ಹತ್ತು ಅದಾವ್ರಿ. ಮತ್ತು ಪಂಚಾಯತ್ ರಾಜ್ ಇಲಾಖೆ ಪತ್ರಾಂಕಿತ ಅಧಿಕಾರಿಗಳ ಸಂಘದ ಬೇಡಿಕೆಗಳು ಆ, ಅವು ಎಂಟು ಅದಾವ, ಒಂಬತ್ತು ಅದಾವ್ರಿ, ಎಂಟು ಅದಾವ್ರಿ. ಈ ಎಲ್ಲ ಸಪ್ರೇಟ್ ಸಪ್ರೇಟಾಗಿ ಹೋರಾಟ ಮಾಡೋದಕ್ಕಾಗಿ ಆ, ನಮ್ಮ ನಮ್ಮ ಬಗ್ಗೆ ಆಗಲಿ ಕಾಳಜಿ ಇಲ್ಲ, ನಮ್ಮ ಇಲಾಖೆಗೆ ನಮ್ಮ ಬಗ್ಗೆ ಕಾಳಜಿ ಇಲ್ಲ ಅನ್ನುವಂಥ ಮನೋಭಾವ, ಮಲತಾಯಿ ಧೋರಣೆಗಳು ನಮ್ಮ ಮೇಲೆ ನಡೀತಾ ಇದೆ. ಮತ್ತು ಸ್ಥಳೀಯ ಸರ್ಕಾರ ಇರೋದ್ರಿಂದ ಗ್ರಾಮ ಸ್ವರಾಜ್ಯ ಅದ ಆ ಒಂದು ಉದ್ದೇಶ. ಅಷ್ಟೇ ಅಲ್ಲದೆ ನಮ್ಮ ಬೇಡಿಕೆಗಳು ಆ, ಈಗ ಏಳು ವರ್ಷ ವರ್ಗಾವಣೆ ಆದವ್ರಿಗೆ ಒಂದೇ ತಾಲೂಕಿನಲ್ಲಿ ಏಳು ವರ್ಷದ ಮೇಲ್ಪಟ್ಟವ್ರಿಗೆ ವರ್ಗಾವಣೆ ಅಂದರು. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಆ, ಏನು ನಿಯಮಗಳದಾವ, ಪಂಚಾಯತಿ ಆರ್ ಡಿ ಪಿ ಆರ್ ಇಲಾಖೆಗೂ ಅದೇ ನಿಯಮ ಬರಬೇಕು. ವಿರೋಧವಾದ ಆದೇಶಗಳು ಬರ್ತಾ ಇದಾವ, ಸ- ನಮ್ಮನ್ನ ನೌಕರರನ್ನಾಗಿ ನಮ್ಮನ್ನ ಪರಿಣಮಿಸಾತಿಲ್ಲ. ಮತ್ತು ಅತಿ ಹೆಚ್ಚು ಕೆಲಸದ ಒತ್ತಡ ನಮ್ಮ ಮೇಲೆ ಇದೆ. ಮತ್ತು ಸಿಬ್ಬಂದಿ ಪ್ಯಾಟರ್ನಲ್ಲೂ ಪ್ರಾಬ್ಲಮ್ಸ್ ಅದಾವ್ರಿ, ಕಮ್ಮಿ.